ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ, ವೇದಿಕೆಯಲ್ಲಿರೋ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮಲ್ಲಿ ಎರಡು ರೀತಿಯ ಪ್ರಜ್ಞೆಗಳಿದಾವೆ. ಒಂದು ಇತಿಹಾಸ ಪ್ರಜ್ಞೆ, ಮತ್ತೊಂದು ಪುರಾಣ ಪ್ರಜ್ಞೆ. ಬಹುತೇಕ ಜನ ಪುರಾಣ ಪ್ರಜ್ಞೆಗೆ ಒತ್ತು ಕೊಟ್ಟಷ್ಟು ಇತಿಹಾಸ ಪ್ರಜ್ಞೆಗೆ ಒತ್ತು ಕೊಡೋದಿಲ್ಲ. ಆದರೆ ಹನ್ನೆರಡನೇ ಶತಮಾನವನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಪುರಾಣ ಪ್ರಜ್ಞೆಯನ್ನು ವಿರೋಧಿಸಿ ಐತಿಹಾಸಿಕ ಪ್ರಜ್ಞೆಯನ್ನು ಜಾರಿಯಲ್ಲಿ ತಂದಂಥವ್ರು. ಯಾಕೆ ಈ ಎರಡು ಪದಗಳನ್ನು ನಾವು ಬಳಸ್ತೇವೆ ಅಂತಂದರೆ, ಒಂದು ಕಡೆ ಲಿಂಗೋದ್ಭವರು ಅಂತ ಹೇಳುವಂಥದ್ದು, ಮತ್ತೊಂದು ಕಡೆ ಅದಕ್ಕೆ ವಿರುದ್ಧವಾಗಿ ಬಸವ ತತ್ವವನ್ನು ಹೇಳುವಂಥದ್ದು. ಜಗತ್ತಿನ ಇತಿಹಾಸವನ್ನು ನೋಡ್ಕೊತ ಬಂದರೆ ಎಲ್ಲರೂ ಕೂಡ ಈ ಒಂದು ಅರ್ಥದಲ್ಲಿ ಲಿಂಗೋದ್ಭವರೇ. ಆದರೆ ಅವ್ರು ಹೇಳುವಂಥದ್ದೇ ಬೇರೆ, ಕಲ್ಲಿನಲ್ಲಿ ಉದ್ಭವ ಆದಂಥವ್ರು ಅಂತ. ನೀವು ಯೋಚನೆ ಮಾಡಿ, ಕಲ್ಲಿನಲ್ಲಿ ಮನುಷ್ಯ ಎಂದಾದರೂ ಹುಟ್ಟಲಿಕ್ಕೆ ಸಾಧ್ಯವ? ಇದನ್ನೇ ನಾವು ಪುರಾಣ ಪ್ರಜ್ಞೆ ಅಂತ ಹೇಳುವಂಥದ್ದು. ಈ ಪುರಾಣ ಪ್ರಜ್ಞೆಯಿಂದ ಹೊರಬಂದು ನೈಜ ತತ್ವಗಳನ್ನು ಸಮಾಜದ ಮುಂದೆ ಇಟ್ಟಂಥವರು ಬಸವಣ್ಣವರು. ಬಸವಣ್ಣವ್ರಿಗಿಂತ ಪೂರ್ವದಲ್ಲಿ ಬೇಕಾದಷ್ಟು ಧರ್ಮಗಳಿದ್ದು, ಈಗಲೂ ಇದ್ದಾವೆ. ಆದರೆ ಆ ಧರ್ಮಗಳಲ್ಲಿರುವಂಥ ಜೊಳ್ಳನ್ನು ತೂರಿ ಗಟ್ಟಿ ಕಾಳುಗಳನ್ನು ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಮಾಡಿದಂಥವರು ಬಸವಣ್ಣವರು. ಒಂದೆರಡು ಉದಾಹರಣೆಗಳನ್ನು ಹೇಳೋದಾದರೆ, ಆಗ ಕರ್ಮ ಸಿದ್ಧಾಂತಕ್ಕೆ ತುಂಬ ಒತ್ತಿತ್ತು. ಅದು ಅವನು ಮಾಡಿದ ಕರ್ಮ ಅಂತ ಹೇಳ್ತಾ ಇದ್ರು. ಬಸವಣ್ಣವರು ಕರ್ಮ ಸಿದ್ಧಾಂತಕ್ಕೆ ಬದಲಾಗಿ ಕಾಯಕ ಸಿದ್ಧಾಂತವನ್ನು ಜಾರಿಯಲ್ಲಿ ತಂದರು. ಕರ್ಮ ಸಿದ್ಧಾಂತ ಕಟ್ಕೊಂಡು ಏನು ಮಾಡ್ತೀರಪ್ಪ, ನಿಮ್ಮ ಬದುಕಿರೋ ಅಂಥದ್ದು ನಿಮ್ಮ ರಟ್ಟೆಯಲ್ಲಿ, ನಿಮ್ಮ ಬುದ್ಧಿಯಲ್ಲಿ, ನಿಮ್ಮ ವಿವೇಕದಲ್ಲಿ. ನೀವು ಚೆನ್ನಾಗಿ ದುಡಿದ್ರೆ ಚೆನ್ನಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕರ್ಮ ಕಟ್ಕೊಂಡು ಏನು ಮಾಡ್ತೀರಿ ಅಂತ ಹೇಳಿ ಕಾಯಕ ಸಿದ್ಧಾಂತವನ್ನು ಸಮಾಜದಲ್ಲಿ ಜಾರಿಯಲ್ಲಿ ತಂದರು. ಮತ್ತೊಂದು ಅವರು ತಂದಂಥ ಸಿದ್ಧಾಂತ ದಾಸೋಹ.
ದಾಸೋಹ ಆ ಅರ್ಥದಲ್ಲೆಲ್ಲ, ಉಣ್ಣೋದ್ರಲ್ಲೇ ಕೆಲವು ಜನ ಬೆವರು ಸುರಿಸ್ತಾ ಇದ್ದರು. ಆದರೆ ಬಸವಣ್ಣವ್ರು ಹೇಳಿದರು, ಪ್ರತಿಯೊಬ್ಬ ವ್ಯಕ್ತಿ ಗುರು ಆಗಲಿ, ಲಿಂಗ ಆಗಲಿ, ಜಂಗಮ ಆಗಲಿ ದುಡಿಬೇಕು. ದುಡ್ದಾಗ ಆದಾಯ ಬರುತ್ತೆ. ಅದು ನನ್ನೊಬ್ಬನದು ಅಂತ ಪರಿಭಾವಿಸದೆ ಸಮಾಜಕ್ಕೆ ಸ್ವಲ್ಪ ಭಾಗವನ್ನಾದರೂ ನೀನು ಕೊಡಬೇಕು. ಯಾಕೆಂದರೆ ಸಮಾಜದ ಋಣ ನನ್ನ ಮೇಲಿದೆ. ಅದನ್ನು ಅವರು ದಾಸೋಹ ಅಂತ ಕರೆದರು. ಮೂರನೇದು ಅವರು ಕೊಟ್ಟದ್ದು ಏಕದೇವನಿಷ್ಠೆಯನ್ನು. ಆಗ ನೂರಾರು ಸಾವಿರಾರು ದೇವರುಗಳಿದ್ದು, ಈಗಲೂ ಇದ್ದಾವೆ. ಮಣ್ಣು ದೇವರು, ಮರ ದೇವರು, ಕಲ್ಲು ದೇವರು, ಲೆಕ್ಕ ಇಲ್ಲದಷ್ಟು ದೇವರು. ಆದರೆ ಎಲ್ಲ ದೇವರುಗಳು ಕೂಡ ಸ್ಥಾವರ, ಚಲನೆ ಇಲ್ಲದೆ ಇರುವಂಥವು, ಜಡವಾದಂಥವು. ಬಸವಣ್ಣವರು ಅದನ್ನು ವಿರೋಧ ಮಾಡಿದರು. ಬದಲಾಗಿ ಮನುಷ್ಯನೇ ದೇವರಾಗಬೇಕು ಅಂತ ಹೇಳಿದರು. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರಹೊನ್ನ ಕಳಶ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಈ ತತ್ವಗಳ ಮೂಲಕ ನಿನ್ನ ಒಳಗಡೆ ಒಂದು ಬೆಳಕಿದೆ, ಆ ಬೆಳಕನ್ನು ಇಷ್ಟಲಿಂಗದ ರೂಪದ ಮೂಲಕ ನೋಡು ಅಂತ ಹೇಳಿ ಇಷ್ಟಲಿಂಗವನ್ನು ಪ್ರತಿಯೊಬ್ಬರ ಅಂಗಕ್ಕೆ ಕೊಟ್ಟರು. ಆ ಲಿಂಗ ಮುಟ್ಟಿದವರೆಲ್ಲ ಪೂರ್ವಕುಲವನ್ನು ಅಳಿದು ಪುನರ್ಜಾತರಾದರು. ಹಾಗಾಗಿನೇ ಲಿಂಗಾಯತ ಧರ್ಮದಲ್ಲಿ ಎರಡು ಹುಟ್ಟುಗಳನ್ನು ಹೇಳ್ತಾರೆ. ಒಂದು ನರಜನ್ಮ, ಮತ್ತೊಂದು ಹರಜನ್ಮ. ಈ ದೇಹ ಬರಲಿಕ್ಕೆ ಕಾರಣರಾದಂಥವರು ನಮ್ಮ ತಂದೆ ತಾಯಿ, ಅದನ್ನು ಅವರು ನರಜನ್ಮ ಕರೆದ ಅಂತ ಕರೆದರು. ಮುಂದೆ ಗುರು ದೀಕ್ಷೆಯನ್ನು ಕೊಟ್ಟು, ನೋಡಪ್ಪ ದೇವರು ಅಂತಂದರೆ ಹೀಗಿದೆ, ಅದು ಎಲ್ಲೋ ಇಲ್ಲ, ನಿನ್ನೊಳಗಡೆನೇ ಇದೆ, ಅದರ ಸಂಕೇತವಾಗಿ ಇಷ್ಟಲಿಂಗವನ್ನು ಕೊಡ್ತೇವೆ ಅಂತ ಹೇಳಿ ಅರಿವನ್ನು ಮೂಡಿಸಿ ಕೊಟ್ಟದ್ದೈತಲ್ಲ, ಅದು ಹರಜನ್ಮ. ಅಕ್ಕ ಮಹಾದೇವಿ ಅದನ್ನೇ ಹೇಳುವಂಥದ್ದು, ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ ನಿಮಗೆ ಶರಣು. ಹೀಗೆ ಬಸವಣ್ಣವರು ಎಲ್ಲ ವಿಚಾರಗಳಲ್ಲಿ ಸಮಗ್ರವಾಗಿ ಚಿಂತನೆ ಮಾಡಿ ಲೋಕಕ್ಕೆ ಬೇಕಾದದ್ದನ್ನು ವೈಚಾರಿಕ ನೆಲೆಯಲ್ಲಿ, ವೈಜ್ಞಾನಿಕ ನೆಲೆಯಲ್ಲಿ ಕೊಟ್ಟಂಥವ್ರು. ಅಲ್ಲಿ ಕಂದಾಚಾರ ಇಲ್ಲ, ಮೌಢ್ಯ ಇಲ್ಲ. ಪರಸ್ಪರ ನೀವು ಪ್ರಶ್ನೆ ಮಾಡಿ ಇದು ಸರಿನಾ ಇದು ತಪ್ಪ ಅಂತ ಪ್ರ ಹೇಳ್ಬೋದು.
ಆದರೆ ಹಿಂದಿರುವಂಥ ಧರ್ಮಗಳಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಒಬ್ಬ ಗುರು ಹೇಳ್ತಾನೆ ಅಂತಂದರೆ ಅದು ಸರಿನೋ ತಪ್ಪೋ ತಲೆ ತಗ್ಗಿಸ್ಕೊಂಡು ಒಪ್ಕೋಬೇಕು. ಇದು ಶರಣರ ಉದ್ದೇಶ ಆಗಲಿಲ್ಲ. ಅವ್ರು ಹೇಳಿದ್ದು ನಿನ್ನ ಅರಿವೇ ನಿನಗೆ ಗುರು ಆಗಬೇಕು ಅಂತ. ಬಾಹ್ಯ ಗುರು ಮುಖ್ಯ ಅಲ್ಲ, ನನ್ನೊಳಗಡೆ ಅರಿವಿಲ್ಲದೆ ಇದ್ದರೆ ನಾನು ಗುರುನೂ ಆಗೋಕ್ಕಾಗಲ್ಲ ಆಗಲ್ಲ, ಇನ್ನೊಬ್ಬರಿಗೆ ಮಾರ್ಗದರ್ಶನವನ್ನು ಮಾಡಲಿಕ್ಕಾಗಲ್ಲ. ಆ ನೆಲೆಯಲ್ಲಿ ಬಸವಣ್ಣವರು ತಮ್ಮ ಅರಿವನ್ನು ಗುರುವಾಗಿ ಮಾಡಿಕೊಂಡು ಸಮಾಜಕ್ಕೆ ಬೇಕಾದಂಥ ತತ್ವ ಸಿದ್ಧಾಂತಗಳನ್ನು ಕೊಟ್ಟು ಹೋದರು. ಬಹುಶಃ ಅವ್ರಿಗೆ ಅದೆಲ್ಲ ಬರಲಿಕ್ಕೆ ಕಾರಣ ಏನು ಅಂತಂದರೆ, ಅವರೆಲ್ಲ ಹುಟ್ಟಿದ್ದು ನಿಮಗೆ ಗೊತ್ತಿದೆ, ಶ್ರೇಷ್ಠ ಕುಲ ಅನ್ನುವಂಥ ಬ್ರಾಹ್ಮಣ ಜನಾಂಗದಲ್ಲಿ. ಆದರೆ ಅಲ್ಲಿ ಇರುವಂಥ ಕೆಲವು ಮೌಢ್ಯಗಳನ್ನು, ಸಂಪ್ರದಾಯಗಳನ್ನು ಬಾಲ್ಯದಿಂದಲೇ ವಿರೋಧಿಸ್ತಾ ಬಂದರು. ನನಗೆ ಕೊಡುವಂಥ ಈ ಜನಿವಾರ ದೀಕ್ಷೆ ನನ್ನ ಅಕ್ಕನಿಗೆ ಏಕಿಲ್ಲ, ನನ್ನ ತಾಯಿಗೆ ಏಕಿಲ್ಲ, ಇತರೆ ಜನಾಂಗಕ್ಕೆ ಏಕಿಲ್ಲ, ಈ ಪ್ರಶ್ನೆಯ ಮೂಲಕವೇ ಬಂಡಾಯ ಎದ್ದಂಥವರು ಬಾಲಕ ಬಸವಣ್ಣ. ಅಲ್ಲಿಂದ ಮುಂದೆ ಅವರು ಯೋಚನೆ ಮಾಡಿದರು, ಸ್ತ್ರೀ ಸಮಾನತೆಯನ್ನು ಇಲ್ಲದೇ ಇರುವಂಥದ್ದು ಧರ್ಮವೇ, ವರ್ಗ ಭೇದವನ್ನು ಮಾಡುವಂಥದ್ದು ಧರ್ಮವೇ, ಮೌಢ್ಯಗಳನ್ನು ಸಾರುವಂಥದ್ದು ಧರ್ಮವೇ. ಹೀಗೆ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಹೊಸ ಧರ್ಮಕ್ಕೆ ಕಾರಣರಾದಂಥವರು ಅವರು. ಹೊಸ ಧರ್ಮವೇ ಲಿಂಗಾಯತ ಧರ್ಮ. ಬಸವಣ್ಣವ್ರು ನಾವು ಲಿಂಗಾಯತ ಧರ್ಮವನ್ನು ಸಂಸ್ಥಾಪನೆ ಮಾಡಿದ್ದೇನೆ ಅಂತ ಎಲ್ಲೂ ಹೇಳಲಿಲ್ಲ. ಆದರೆ ಬಸವಣ್ಣವರ ಸಮಕಾಲೀನ ಶರಣರೆಲ್ಲರೂ ಹೇಳುವಂಥದ್ದು ಬಸವಣ್ಣನಿಂದ ಲಿಂಗ, ಬಸವಣ್ಣನಿಂದ ಜಂಗಮ, ಬಸವಣ್ಣನಿಂದ ಪಾದೋದಕ, ಬಸವಣ್ಣನಿಂದ ಪ್ರಸಾದ. ಹೀಗೆ ಬಸವ ಇವತ್ತೇನೇನು ತತ್ವ ಸಿದ್ಧಾಂತಗಳನ್ನು ನಾವು ಹೇಳ್ತಾ ಇದ್ದೇವಲ್ಲ, ಆ ಎಲ್ಲ ತತ್ವ ಸಿದ್ಧಾಂತಗಳಿಗೆ ಕಾರಣೀಭೂತದಂಥದ್ದು ಆದರಂಥವರು ಬಸವಣ್ಣವರು ಅಂತ ಹೇಳಿದರು. ಹಾಗಾಗಿನೇ ಅಲ್ಲಮ ಪ್ರಭುದೇವರು ಬಸವಣ್ಣ ಎನಗೆಯೂ ಗುರು ನಿನಗೆಯೂ ಗುರು. ಅಲ್ಲಮ ಪ್ರಭುದೇವರು ವಯೋವೃದ್ಧರು, ಜ್ಞಾನವೃದ್ಧರು. ಅವತ್ತೇನು ಅನುಭವ ಮಂಟಪದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂಥ ಶೂನ್ಯ ಪೀಠಾಧೀಶರು ಅಂತ ಹೇಳ್ತಾರೆ. ಅಂಥವ್ರು ಹೇಳ್ತಾರೆ, ಬಸವಣ್ಣ ಎನಗೆಯೂ ಗುರು ನಿನಗೆಯೂ ಗುರು ಜಗವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ. ಈ ನೆಲೆಯಲ್ಲಿ ಇವತ್ತು ಸರ್ಕಾರ ಒಪ್ಪಲಿ ಬೇರೆಯವರು ಒಪ್ಪಲಿ ಅಂತ ಹೇಳೋದಕ್ಕಿಂತ ಬಸವಣ್ಣರ ಬಸವಣ್ಣವರ ಸಮಕಾಲೀನ ಶರಣರೇ ಬಸವಣ್ಣನವರನ್ನು ಗುರು ಅಂತ ಒಪ್ಕೊಂಡಿದ್ದಾರೆ, ಲಿಂಗಾಯತ ಧರ್ಮದ ಸಂಸ್ಥಾಪಕ ಅಂತ ಒಪ್ಕೊಂಡಿದ್ದಾರೆ. ಆದರೆ ನಮ್ಮ ಅವಜ್ಞೆಯಿಂದ, ಅದನ್ನು ಸರಿಯಾಗಿ ನಾವು ಅರ್ಥ ಮಾಡ್ಕೊಳ್ಳದೇ ಇರೋದ್ರಿಂದ ನಾವು ಕೂಡ ಬೇರೆ ಬೇರೆ ದಾರಿಗಳನ್ನು ತುಳಿತಾ ಇದ್ದೇವೆ. ಆದರೆ ಈ ಧರ್ಮವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಮ್ಮ ದಾರಿಗಳನ್ನು ನಾವು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ನೆಲೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶದಲ್ಲೇ ಇದ್ರ ಬಗ್ಗೆ ಚಿಂತನ ಮಂಥನ ನಡೀತಿದೆ. ಅದನ್ನು ಗಮನದಲ್ಲಿರಿಸಿಕೊಂಡು ಸುರೇಶ್ ಅವರು ಲಿಂಗಾಯತ ಧರ್ಮದ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಅದು ಗೋವಾ ಪ್ರದೇಶದಲ್ಲಿ ಏರ್ಪಡಿಸಿರುವಂಥದ್ದನ್ನು ಅನೇಕ ಜನರು ಲೇವಡಿನೂ ಮಾಡ್ಬೋದು. ಯಾಕೆ ಇವರು ಗೋ ಗೋವಾಕ್ಕೆ ಹೋದರು? ಲೇವಡಿ ಮಾಡೋರಿಗೆಲ್ಲ ಉತ್ತರ ಕೊಡೋಕ್ಕಾಗಲ್ಲ. ತತ್ವಗಳನ್ನು ಎಲ್ಲಿ ಬೇಕಾದರೂ ಕೂಡ ಬಿತ್ತುತ್ತಾ ಹೋಗ್ಬೋದು. ಅದು ಎಲ್ಲೋ ಒಂದು ಬೀಜ ಬಿತ್ತರೆ ನಾಳೆ ನೂರು ಬೀಜ ಆಗುತ್ತೆ, ಒಳ್ಳೆಯ ಫಲವನ್ನು ಕೊಡುತ್ತೆ ಅನ್ನುವ ಆಶಯವನ್ನು ಇಟ್ಕೊಂಡು ಇಲ್ಲಿ ಅಂಥ ವಿಚಾರ ಸಂಕಿರಣವನ್ನು ಅವರು ಏರ್ಪಡಿಸಿದ್ದಾರೆ. ಅದರಲ್ಲೂ ನೀವು ಅಲ್ಲಿ ಗಮನಿಸಬೇಕು, ಅರಿವು, ಸಂಘಟನೆ ಮತ್ತು ಅನುಷ್ಠಾನ ಇವು ಭಾಳ ಮುಖ್ಯ. ಮೊದಲು ನಮಗೆ ಅರಿವಾಗಬೇಕು. ಆ ಅರಿವೇ ಇಲ್ಲದೇ ಇದ್ದರೆ ಸಂಘಟನೆಯನ್ನು ಹೇಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ? ಸಂಘಟನೆ ಇಲ್ಲದೇ ಇದ್ದರೆ ನಾವು ಅನುಷ್ಠಾನದಲ್ಲಿ ತರೋದು ಹೇಗೆ? ಈ ಮೂರನ್ನು ಗಮನದಲ್ಲಿಟ್ಕೊಂಡು ಒಂದು ಅಪರೂಪದ ಸಂಕಿರಣ ಎರಡು ದಿನಗಳ ಕಾಲ ಇಲ್ಲಿ ನಡೆಯುತ್ತೆ. ಅದರಲ್ಲಿ ನಾವೆಲ್ಲರೂ ಭಾಗಿಗಳಾಗೋಣ ಅಂತ ಹೇಳ್ತಾ, ಈಗಾಗಲೇ ಕಾಲ ಸಾಕಷ್ಟಾಗಿರೋದ್ರಿಂದ ಹೆಚ್ಚು ಮಾತುಗಳನ್ನು ನಾವು ಮುಂದುವರಿಸದೆ ಬಸವ ತತ್ವ ನಮ್ಮಲ್ಲ ನಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ ಅಂತ ಹೇಳ್ತಾ, ಸದಾನಂದ ಗೌಡರು ಸದಾ ಆನಂದವಾಗೇ ಇರೋ ಅಂಥವ್ರು. ಅವ್ರ ಹೆಸರಿನಲ್ಲೇ ಆನಂದ ಇದೆ. ಅದರ ಜೊತೆಯಲ್ಲೇ ಅವರು ಹಸನ್ಮುಖಿಗಳು. ಮನುಷ್ಯ ಯಾವಾಗಲೂ ಕೂಡ ನಗ್ತಾ ಇರಬೇಕಂತೆ. ಆ ನಗುಮುಖ ಅವರನ್ನು ಪ್ರೀತಿ ಪ್ರೀತಿಸುವ ಹಾಗೆ ಮಾಡುತ್ತೆ. ಅವರು ಬಹಳ ಒಳ್ಳೆಯ ಮಾತುಗಳನ್ನು ಪ್ರಾಸ್ತಾವಿಕವಾಗಿ ನಮಗೆ ಹೇಳಿದರು. ಹಾಗೆ ಹಾಗೆ ಸಿದ್ದು ಅವರು ಕೂಡ ಕೆಲವು ಒಳ್ಳೆಯ ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವುಗಳ ನೆಲೆಯಲ್ಲಿ ಮುಂದಿನ ವಿಚಾರ ಸಂಕಿರಣ ನಡೀಲಿ ಅಂತ ಆಶಿಸಿ ಎಲ್ಲರಿಗೂ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.